ಈ ಹದಿನೈದು ದಿವಸದೊಳಗಡೆ ಆ ವ್ಯಕ್ತಿ ಮೇಲೆ ಕ್ರಮ ಕೈಗೊಳ್ಳೋದಕ್ಕೆ ಮೀನಾಮೇಷ ಎಣಿಸೋದಾದ್ರೆ ಈ ತಿಂಗಳು ಹದಿನೈದಕ್ಕೊಂದು ಬೃಹತ್ ಪ್ರತಿಭಟನೆಗೂ ಸಜ್ಜಾಗುವಂಥ ಕೆಲಸಕ್ಕೂ ಕೈ ಹಾಕೋಣ. ಕೂಡಲೇ ಆ ವ್ಯಕ್ತಿನ ಬಂಧಿಸಿ ಒಂದು ಪಾಠಕ್ಕೆ, ಅದು ಪಾಠ ಆಗ್ಬೇಕು. ಒಂದು ಜಾತಿ ನಿಂದನೆ ಮಾಡಿದ್ರೆ, ಯಾವುದೇ ವ್ಯಕ್ತಿಗಳು ಯಾವುದೇ ಜಾತಿಯನ್ನ ನಿಂದನೆ ಮಾಡಿದ್ರೆ ಸೂಕ್ತವಾದ ಕ್ರಮ ಆಗುತ್ತೆ ಅನ್ನೋ ಭಯದ ವಾತಾವರಣ ನಿರ್ಮಾಣ ಮಾಡೋಕ್ಕಾದ್ರೂ ಸರ ಮೈಸೂರು ಜಿಲ್ಲಾಡಳಿತ ಮತ್ತು ಪೊಲೀಸ್ ಕಮಿಷನರು ಸೂಕ್ತವಾಗಿ ಕ್ರಮ ಕೈಗೊಳ್ಳಬೇಕು. ಇಲ್ಲ ಅಂದ್ರೆ ಐದು ದಿವಸಗಳ ನಂತರ ಏನಾದ್ರೂ ಕ್ರಮ ಕೈಗೊಳ್ಳಿಲ್ಲ ಅನ್ನೋದಾದ್ರೆ ಒಂದು ಬೃಹತ್ ಪ್ರತಿಭಟನೆಗೆ ಸಜ್ಜಾಗೋಣ.
ಅದಕ್ಕೆ ಕಾನೂನು ರೀತಿಯಾಗಿ ಕ್ರಮ ಆಗಲೇಬೇಕು. ಅವ್ರು ಎಷ್ಟೇ ಅವರು ಕ್ಷಮೆ ಕೇಳಿದ್ರು ಅದಾಗಲ್ಲ. ಬೀದಿಲಿ ಹೋಗಿರೋ ಮಾನ ಮನೆ ಒಳಗೆ ಬರೋದಿಲ್ಲ, ಬೀದಿಲೂ ಬರೋದಿಲ್ಲ. ಇದು ರಾಜ್ಯಾದ್ಯಂತ ಅಲ್ಲ, ಇಡೀ ರಾಷ್ಟ್ರಾದ್ಯಂತ ನಮ್ಮ ಒಕ್ಕಲಿಗ ಪರಿಷತ್ ಆಫ್ ಅಮೇರಿಕಾದವರು ನನಗೆ ಫೋನ್ ಮಾಡಿದ್ದಾರೆ, ಏನ್ ಮಾಡ್ತಾ ಇದ್ದೀರಾ ನೀವು ಅಂತ ಕೇಳ್ತಾ ಇದ್ದಾರೆ. ಸೊ ಹಂಗಾಗಿ ಅದು ಮೊದಲನೇ ನಿರ್ಣಯ, ಕಾನೂನು ರೀತಿಯ ಕ್ರಮ ಈ ಕೂಡಲೇ ಆಗಬೇಕು. ಎರಡನೇದಾಗಿ ಕಾವೇರಿ ನೀರಾವರಿ ನಿಗಮ ಏನಿದೆ ಅವ್ರಿಗೆ ಇದು ಸ್ವತ್ತು ಅವ್ರದ್ದು. ನಿಜವಾಗಿ ಅದನ್ನ ಹಿತ ಕಾಪಾಡಬೇಕಾಗಿದ್ದವರು, ರಕ್ಷಣೆ ಮಾಡಬೇಕಾಗಿರೋದು ಕಾವೇರಿ ನೀರಾವರಿ ನಿಗಮದವರು. ಇದು ಅವರ ವೈಫಲ್ಯವನ್ನು ತೋರಿಸ್ತದೆ. ಸರ್ಕಾರದ ಜಮೀನನ್ನ ಏನು ನಮ್ಮ ಕೆಂಚೇಗೌಡರು ಕೊಟ್ಟ ಮೇಲೆ ಅದು ಸರ್ಕಾರದ ಜಮೀನು ಆಗೋಯ್ತದು. ಕೊಟ್ಟ ಅದು ದಾನವಾಗಿ ಕೊಟ್ಟಿರೋಂಥದ್ದು, ಅವ್ರೇನು ಅದಕ್ಕೆ ಪರಿಹಾರ ಕೊಟ್ಟಿಲ್ಲ. ಅದಕ್ಕೆ ಕಾವೇರಿ ನೀರಾವರಿ ನಿಗಮದವರು ಈ ಕೂಡಲೇ ಆ ಜಾಗವನ್ನು ವಶಪಡಿಸಿಕೊಳ್ಳೋದ್ರ ಜೊತೆಗೆ ಕಾನೂನು ಬಾಹಿರಾಗಿ ಬೇಲಿ ಹಾಕಿರೋದಕ್ಕೆ ಅವರೂ ಸಹ ಕಾನೂನು ರೀತಿಯ ಕ್ರಮ ತೆಗೆದುಕೊಳ್ಬೇಕು ಅನ್ನೋದು ನನ್ನ ಒಂದು ಉದ್ದೇಶ ಸರ್. ಇದು ಎರಡನೇದು. ಮೂರನೇದಾಗಿ, ಇನ್ನು ಮುಂದೆ ಯಾವುದೇ ಜನ, ಆಮೇಲೆ ನಮ್ಮ ಒಬ್ರು ಬಹಳ ಚೆನ್ನಾಗಿ ಹೇಳಿದ್ರು, ಈಗ ಯಾವ ಜಾತಿ ಹಿಡಿದು ಮಾತಾಡಿದ್ರು ಅದು ಜಾತಿ ನಿಂದನೆನೆ. ಒಕ್ಕಲಿಗ ಅಂದ್ರೂ ನಿಂದನೆ, ಕುರುಬ ಅಂದ್ರೂ ನಿಂದನೆ, ಯಾವುದೇ ಜಾತಿ ಹಿಡಿದು ಹೇಳಿದ್ರು ಅದು ಅವ್ರಿಗೆ ನಿಂದನೆ ಆದಂಗೆ ಆಗ್ತದೆ. ಬಟ್ ಆದ್ರೆ ಅದು ಕಾನೂನಿಗೆ ತಿದ್ದುಪಡಿ ನಮ್ಮ ಕೈಲಿ ಅದು ಶಕ್ತಿ ಇಲ್ಲ. ಬಟ್ ಆದ್ರೆ ಮುಂದಿನ ದಿನಗಳಲ್ಲಿ ಯಾವುದೇ ಜನಾಂಗವನ್ನ ಆ ಜನಾಂಗದವ್ರು ಬೈದ್ರು ಬಿಡಬಾರ್ದು. ಈಗ ಒಕ್ಕಲಿಗ ಅಂದ್ಬಿಟ್ಟು ಹೇಳ್ತಾರೆ, ಗಂಗರಾಜ್ ಅವ್ರು ಬೈದ್ಬಿಟ್ರೆ, ಇವ್ರು ಬೈದ್ಬಿಟ್ರೆ ಸುಮ್ಮನೆ ಇರಕ್ಕಾಯ್ತಿಲ್ಲ. ಇಲ್ಲ, ಆ ಜನಾಂಗದವನಾಗಿದ್ರು ಪರವಾಗಿಲ್ಲ, ಬೇರೆ ಜನಾಂಗದವರಾಗಿದ್ರು ಪರವಾಗಿಲ್ಲ, ಬೇರೆ ಜನಾಂಗದವ್ರ ಬಗ್ಗೆ ಮಾತಾಡೋದಿಲ್ಲ. ಅಂತ ಆದಾಗ ಕೂಡಲೇ ಇದು ಒಂದು ಸಾಮಾಜಿಕ ಸೋಷಿಯಲ್ ಇಶ್ಯೂ ಇದೆ. ಹಂಗಾಗಿ ಏನು ಒಂದು ಸರ್ಕಾರ ಅಥವಾ ಪೊಲೀಸ್ ಇಲಾಖೆಯವರು ಇಂಥದ್ದಾದಾಗ ಯಾರೂ ಕಾಯ್ದೆ ಪ್ರೆಷರ್ ಮಾಡಬೇಕಾಗಿಲ್ಲ. ನಿಮ್ಗೆಲ್ಲ ಗೊತ್ತಿದೆ, ಈ ಕೆಲವು ಟೈಮ್ ಯಾವಾಗ ರಾತ್ರೋರಾತ್ರಿ ಫೈಲ್ ಆಗೋಗ್ತವೆ, ರಾತ್ರೋರಾತ್ರಿ ಆಕ್ಷನ್ ಆಗೋಗ್ಬಿಡ್ತವೆ, ಬೇರೆದಕ್ಕೆ ಯಾಕೆ ಹಿಂಗೆ ಡಿಲೇ ಆಗ್ತಾ ಇದೆ? ಸೊ ಅವರು ಪೊಲೀಸರ ವೈಫಲ್ಯನೂ ಇದೆ ಅನ್ಸುತ್ತೆ. ಆ ಡಿಲೇ ಮಾಡಿದ್ರಿಂದ ನಿಮ್ಗೆ ಆಗ್ತದೆ. ಅದಕ್ಕೆ ಪೊಲೀಸರು ಸಹ ಇದ್ರ ಬಗ್ಗೆ ಇಂಥ ಘಟನೆಗಳು ಬಂದಾಗ ಯಾರು ಕೇಳು, ನಮ್ಮ ನಿಜಕ್ಕೂ ಮೈಸೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಇವತ್ತು ಶ್ಲಾಘನೆ ಮಾಡಬೇಕಾಗಿದೆ. ಯಾಕೆ ಅಂತಂದ್ರೆ ನಮ್ಮ ಅಂಚೆಯ ಗ್ರಾಮದಲ್ಲಿ ಏನು ಒಂದು ಕೆಂಪೇಗೌಡರ ಒಂದು ಬೋರ್ಡ್ ಕಿತ್ತಾಕಿದಾಗ ಅವರು ಕಂಪ್ಲೇಂಟ್ ಕೊಟ್ಟಿಟ್ಟು ಇಮಿಡಿಯೇಟ್ ಆಗಿ dog squad plus finger prints ಎಲ್ಲರನ್ನು ಕಳಿಸಿ ಇಮಿಡಿಯೇಟ್ ಆಗಿ ಆಕ್ಷನ್ ತಗೊಂಡಿದ್ರು. ಹಂಗಾಗಿ ಅದು ಅಲ್ಲಿ ನಿಂತ್ಕೊಂತು. ಸೊ ಈ ರೀತಿ ಎಲ್ಲರೂ ಆ ಆಕ್ಷನ್ನ ತಗೊಳ್ಳೋದಕ್ಕೆ ಮಾಡಬೇಕು ಅನ್ನೋದು ನನ್ನ ಉದ್ದೇಶ. ಇದಲ್ಲದೆ ಆಮೇಲೆ ಈ ಒಂದು ಕಾರ್ಯಕ್ರಮ ಏನು ಇವಾಗ ಸೀತಾರಾಮ್ ವಿಚಾರದಲ್ಲಿ ಅಂತಿಮ ಅವನಿಗೆ ಪನಿಷ್ಮೆಂಟ್ ಆಗೋವರೆಗೂ ಸೀತಾರಾಮರವರ ನೇತೃತ್ವದಲ್ಲಿ ಒಂದು ಸಮಿತಿನ ರಚಿಸಿ ಆಗಿಂದಾಗೆ ಸಭೆ ಸೇರಿಸಿ ಅಂತಿಮವಾಗಿ ಅದು ಕ್ರಮ ಆಗೋವರೆಗೂ ನಾವು ಒಂದು ಹೋರಾಟ ನಡೆಸಬೇಕು. ಅದಕ್ಕಾಗಿ ಇವತ್ತೊಂದು ಸಮಿತಿ ರಚನೆ ಮಾಡುವ ಅಂತ ಅನ್ಕೊಂಡಿದ್ದೀನಿ ಸರ್. ಇದು ನನ್ನ ವೈಯಕ್ತಿಕ ಇದು. ನಿಮ್ಮೆಲ್ಲರಿಗೂ ಒಪ್ಪಿಗೆ ಇದ್ರೆ ಅದನ್ನ ಬೇಕು ಅಂದ್ರೆ ಅವರು ಇದನ್ನ ಮಾಡ್ಕೊಳ್ಳಿ, ಇಲ್ಲ ಇನ್ಯಾರು ನಿಮ್ದಿದ್ರೆ ಹೇಳಿ ಸರ್.
ಸರ್ಕಾರಕ್ಕೆ ಎಂಟು ಎಕರೆ ಮೂವತ್ತು ಗುಂಟೆ ಅವಶ್ಯಕತೆ ಇಲ್ಲ ಅಂದ್ರೆ, ಈಗ ಐದು ವರ್ಷದೊಳಗಡೆ ಯಾವುದೇ ಭೂಮಿನ ಭೂಸ್ವಾಧೀನ ಮಾಡ್ಕೊಂಡ್ರೆ ಆ ಉಪಯೋಗಕ್ಕೆ ಅದೇ ಉದ್ದೇಶಕ್ಕೆ ಉಪಯೋಗ ಮಾಡ್ಕೋಬೇಕು. ಮಾಡ್ಕೊಂಡಿಲ್ಲ ಅಂತ ಅಂದ್ರೆ ಆ ಭೂಮಿನ ಅದನ್ನ ವಾಪಸ್ ತಗೊಳಕ್ಕೆ ಅವ್ರಿಗೆ ರೈತರಿಗೆ ಹಕ್ಕಿರುತ್ತೆ.
ಓಕೆ.
ಸೊ ಇವರಿಗೆ ಭೂಮಿನೇ ಬೇಕಿಲ್ಲ ಅಂತಂದ್ರೆ ಏನ್ ಇವ್ರು ಯಾರೋ ಸೀತಾರಾಮನಿಗೆ ಭೂಮಿ ಬಿಟ್ಕೊಡ್ಬೇಕು ಅನ್ನೋದು ಏನೋ ಒಂದು ಕರೆಸ್ಪಾಂಡೆನ್ಸ್ ಲೆಟರ್ ಮಾಡ್ತಾ ಇರ್ಬೇಕಾದ್ರೆ ಯಾಕೆ ಸೀತಾರಾಮನ್ ಬಿಡ್ಬೇಕು? ಅದೇ ಅವ್ರು ಕೆಂಚಪ್ಪಗೌಡ ಕುಟುಂಬಕ್ಕೆ ವಾಪಸ್ ಕೊಡ್ಲಿ ಬಿಡಿ.
ಅದು ಒಂದೇ.
ಅದು ಒಂದು ನಿರ್ಣಯನ ತಗೊಳ್ಳೋದು ಉತ್ತಮ.
ಇಲ್ಲ ಇಲ್ಲ ರೈಟ್.
ಈ ವಿಷಯದಲ್ಲಿ ನಾವು ಸಹ ಅವರ ಮತ್ತು ಕುಟುಂಬದ ಪರವಾಗಿ ನಾವಿಲ್ಲ, ನಾವು ಹೋರಾಟ ಮಾಡೋದು.
ಇಲ್ಲದೆ ಹೋದ್ರೆ ನಮ್ಮ ತಾಲೂಕು ಒಕ್ಕಲಿಗ ಸಂಘ, ಜಿಲ್ಲಾ ಒಕ್ಕಲಿಗ ಸಂಘದವ್ರು ಅವ್ರಿಗೆ ಕೊಡಿ ಬಿಡಿ, ಅವ್ರ ಮನೆ.
ಹೌದು ಅಲ್ಲ, ಅದೇ.